ಕರ್ನಾಟಕ ಬಂಜಾರ ಲಂಬಾಣಿ ಹಕ್ಕು ಸಂರಕ್ಷಣಾ ಸಮಿತಿ ಉದ್ಘಾಟನಾ ಸಮಾರಂಭ ಮತ್ತು ಪ್ರಥಮ ಕಾರ್ಯಕಾರಿಣಿ ಸಭೆ ವಸಂತನಗರದ ಬಂಜಾರ ಸಭಾಂಗಣದಲ್ಲಿ ಸಮುದಾಯದ ಮುಖಂಡರ ಉಪಸ್ಥಿತಿಯಲ್ಲಿ ಉದ್ಘಾಟನೆಗೊಳಿಸಿದರು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಉಪಸಭಾಪತಿ ರುದ್ರಪ್ಪ ಲಂಬಾಣಿ ಹಾಗೂ ಮಾಜಿ ಸಚಿವೆ ಬಿಟಿ ಲಲಿತಾ ನಾಯಕ್, ಮಾಜಿ ಎಂಎಲ್ಸಿ ಪ್ರಕಾಶ್ ರಾಥೋಡ್ ಹಾಗೂ ಬಂಜಾರ ನಿಗಮದ ಅಧ್ಯಕ್ಷರಾದ ಜಯದೇವ್ ನಾಯಕ್ ಹಾಗೂ ಬಂಜಾರ ಸಮುದಾಯದ ಕಾಂಗ್ರೆಸ್ ಮುಖಂಡರಾದ ಜಲಜಾಕ್ಷಿ, ಮಹಿಳಾ ಕಾಂಗ್ರೆಸ್ ಮುಖಂಡರಾದ ಮಂಜುಳಾ ನಾಯ್ಡು, ಕೌಶಲ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಕಾಂತ್ ನಾಯಕ್, ಕನ್ನಡ ಭಾಷಾ ಅಧ್ಯಕ್ಷರಾದ ಗೋವಿಂದಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ಸಿದ್ದನಾಯಕ್, ಇತರೆ ಜಿಲ್ಲಾ ಸಮುದಾಯದ ಮುಖಂಡರು ಪ್ರಥಮ ವರ್ಷದ ಕಾರ್ಯಕಾರಿಣಿ ಸಭೆಯಲ್ಲಿ ಉಪಸ್ಥಿತರಿದ್ದರು.
ಮಾಧ್ಯಮದವರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ ಈ ದಿನ ನಮ್ಮ ಈ ದಿನ ನಮ್ಮ ಕರ್ನಾಟಕ ಬಂಜಾರರ ಹಕ್ಕು ಸಂರಕ್ಷಣಾ ಹೊಸದಾಗಿ ಒಂದು ಸಮಿತಿಯನ್ನ ರಚಿಸಿಕೊಂಡು, ಅದು ರಾಜ್ಯ ಸರ್ಕಾರ ಏನಿವತ್ತು ಒಳ ಮೀಸಲಾತಿ ಬಗ್ಗೆ ಒಂದು ಆಯೋಗವನ್ನ ಡಾಕ್ಟರ್ ಎಚ್ ಎನ್ ನಾಗಮೋಹನ್ ದಾಸ್ ರವರ ಒಂದು ಅಧ್ಯಕ್ಷತೆಯಲ್ಲಿ ಒಂದೇನು ಸಮಿತಿ ರಚನೆ ಮಾಡಿದೆ. ಇವತ್ತು ಕರ್ನಾಟಕ ಬಂಜಾರರ ಒಳ ಮೀಸಲಾತಿ ಬಗ್ಗೆ ಮಾಹಿತಿಗಳನ್ನ ಅದಕ್ಕೂ ಕೂಡ ನೀಡಬೇಕು. ಹಾಗೂ ಬಂಜಾರರ ಬಹಳಷ್ಟು ಹಕ್ಕುಗಳು, ಸಮಸ್ಯೆಗಳು ಸಾಕಷ್ಟಿದೆ. ಇವತ್ತು ನಿಗಮ ಆಗಿದ್ರು ಕೂಡ ಅಲ್ಲಿ ಸರಿಯಾದ ರೀತಿ ಅನುದಾನ ಕೂಡ ಸಿಗದೆ ಎಷ್ಟೋ ತಾಂಡಗಳ ಅಭಿವೃದ್ಧಿ ಆಗ್ಲಿ ಅಥವಾ ಯಾವುದೇ ಒಂದು ಕಾಮಗಾರಿ ಆಗ್ಲಿ ಯಾವುದು ಕೂಡ ಆಗ್ತಾ ಇಲ್ಲ. ಇಂಥವೆಲ್ಲವ ಹಿನ್ನೆಲೆಯಲ್ಲಿ ಈ ಒಂದು ಹೊಸದಾಗಿ ರಚಿತವಾಗಿರ್ತಕ್ಕಂಥ ಒಂದು ಕರ್ನಾಟಕ ಬಂಜಾರ ಹಕ್ಕು ಸಂರಕ್ಷಣಾ ಸಮಿತಿಯ ಇವತ್ತು ಉದ್ಘಾಟನೆಗೊಂಡು ಸನ್ಮಾನ್ಯ ಸಭಾಪತಿಗಳಾದಂಥ ನಮ್ಮ ಸಮಾಜದ ರುದ್ರಪ್ಪ ಲಮಾಣಿಯವರಿಂದ ಉದ್ಘಾಟನೆಗೊಂಡು ಬಹಳಷ್ಟು ಜನ ಮಾಜಿ ಹಾಲಿ ಜನಪ್ರತಿನಿಧಿಗಳಾಗಿರ್ತಕ್ಕಂಥ ಪ್ರಕಾಶ್ ರಾಥೋಡ್ ಇರ್ಬೋದು, ಜಲ್ಜಾಬಾಯಿ ಇರ್ಬೋದು, ಅಥವಾ ಇನ್ನೂ ಬಹಳಷ್ಟು ನಮ್ಮ ಮುಖ್ಯಮಂತ್ರಿ ಆಗಿದ್ದ ಸಿದ್ದರಾಮಯ್ಯನವರ ಪಿ ಎಸ್ ಆಗಿದ್ದಂಥ ಹೀರಾನಾಯಕ್ ಸಾಹೇಬ್ ಇರ್ಬೋದು, ಎಲ್ಲ ಹಿರಿಯರು, ಸಮಾಜದ ಹಿರಿಯರು, ನಮ್ಮ ಬಿ ಟಿ ಲಲಿತಾ ನಾಯಕ್ ಸಚಿವರು ಹಾಗೂ ಆಗಿದ್ದಂತ ಮಾಜಿ ಸಚಿವರಾಗಿದ್ದಂಥ B T Lalitha Nayak madam ಅವರು ಬಹಳಷ್ಟು ಹಿರಿಯರು. ಇದರ ಒಂದು ಸಲಹಾ ಸಮಿತಿಯ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಡಾಕ್ಟರ್ ಎ ಆರ್ ಗೋವಿಂದ ಸ್ವಾಮಿ, ನಮ್ಮ ಭಾಷಾ ಅಕಾಡೆಮಿ ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದ ಸ್ವಾಮಿ ಅವರು, ಇವರೆಲ್ಲರ ಆ, ಒಂದು ಹಿನ್ನೆಲೆಯಲ್ಲಿ ಇವತ್ತು ಈ ಒಂದು ಸಮಿತಿ ರಚನೆಯಾಗಿದೆ. ಇದರ ಧ್ಯೇಯೋದ್ದೇಶಗಳು ಮುಂದೆ ರಾಜ್ಯ ಸರ್ಕಾರದ ಜೊತೆ ಏನು ರಾಜ್ಯದ ಬಂಜಾರರ ಕೆಳಮಟ್ಟದಲ್ಲಿರ್ತಕ್ಕಂಥವರ ಸಮಸ್ಯೆಗಳನ್ನ ಗಮನಕ್ಕೆ ತರ ತೆಗೆದುಕೊಂಡು ಹೋಗುವಂತ ಕಾರ್ಯನ ನಾನು ರಾಜಾನಾಯಕ್ ಆದಂತ ಈ ಸಮಿತಿಯ ಅಧ್ಯಕ್ಷ ಆದಂತ ರಾಜಾನಾಯಕ್ ಸಿಂಗಟಗೆರೆ ನಾನು ಇದನ್ನ ನನ್ನ ಪ್ರಯತ್ನ ಮಾಡ್ತೀನಿ. ಇದಕ್ಕೆ ನಮ್ಮ ರಾಜ್ಯ ಸರ್ಕಾರ ಒತ್ತು ಕೊಟ್ಟು ನಮಗೆ ಸಹಾಯ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ ನಾನು ಈ ತಮ್ಮೊಂದಿಗೆ ನನ್ನ ಎರಡು ಮಾತನ್ನ ಹಂಚ್ಕೊಂತೀನಿ.
ಸಮುದಾಯ ಆ ಎಲ್ಲಾ ರೀತಿನಲ್ಲೂ ಪ್ರಗತಿಗೆ ಅಭಿವೃದ್ಧಿಗೆ ತೆರೆದುಕೊಂಡೇ ಇಲ್ಲ, ಮುಖ್ಯವಾಹಿನಿಗೆ ಬಂದೇ ಇಲ್ಲ. ಇನ್ನೂ ಬಡತನ ಇದೆ, ಆ ವಲಸೆ ಇದೆ, ಮಕ್ಕಳ ಮಾರಾಟದಂತ ಸಮಸ್ಯೆಗಳಿದೆ, ಭ್ರೂಣ ಹತ್ಯೆ, ಆ ಈ ತರದ ಸಮಸ್ಯೆಯಲ್ಲಿ ಸಿಲ್ಕೊಂಡು ಇವತ್ತು ವಲಸೆ ಹೋಗೋದ್ರಿಂದ ಜನಗಣತಿಗೂ ಈ ಜನ ಜನಾಂಗ ಸಿಕ್ಕಿಲ್ಲ. ಸಾಕಷ್ಟು ಸಮಸ್ಯೆಗಳು ಈ ಸಮುದಾಯದಲ್ಲಿ ಇದಾವೆ. ಎರಡ್ ಸಾವಿರದ ಹನ್ನೊಂದರ ಸೆನ್ಸಸ್ ಅಲ್ಲಿ ಕೂಡ ಈ ಸಮುದಾಯ ವಲಸೆಯಿಂದ ಬಿಟ್ಟೋಗಿದೆ. ಸಾಕಷ್ಟು ಆ, ನಮ್ಮ ಜನಪ್ರತಿನಿಧಿಗಳು ಮತ್ತೆ ನಮ್ಮ ವಿದ್ಯಾರ್ಥಿ ವೇದಿಕೆ ಎಲ್ಲ ನಾವು ಹಿಂದೆ ಸೆನ್ಸಸ್ ಮಾಡಿದ ಪ್ರಕಾರ ನಲವತ್ತು ಲಕ್ಷಕ್ಕೂ ಹೆಚ್ಚು ಜನ ಕರ್ನಾಟಕದಲ್ಲೇ ಇದೀವಿ. ಇದೇ ತರ ಎಲ್ಲ ದೇಶದ ಮೂಲ ಮೂಲೆಗಳಲ್ಲಿ ಇದೀವಿ. ಆದ್ರೆ ನಮ್ಮನ್ನ ಒಂದು ಸಂಘಟಿತ ಹೋರಾಟಕ್ಕೆ ತೆಗೆದುಕೊಂಡು ಹೋಗುವಂತ ನಾಯಕರುಗಳು ಕೊರತೆ ಇದೆ ನಮ್ಮ ಸಮುದಾಯದಲ್ಲಿ. ಅವರು ಅವರ ವೈಯಕ್ತಿಕ ಆ ಸವಲತ್ತಿಗಾಗಿ ಕೆಲವರು ಸಂಘಟನೆ ಮಾಡಿದ್ರು ಕೂಡ ಕೆಲವರು ದಿಕ್ತಪ್ಪಿಸಿ ಸಮುದಾಯನ ಬೇರೆ ಬೇರೆ ದಾರಿಗೆ ತೆಗೆದುಕೊಂಡು ಹೋಗ್ತಿದ್ದದ್ದೆಲ್ಲ ನಮ್ ಗಮನಕ್ಕೆ ಬಂದಾಗ ನಮ್ಮಲ್ಲಿರುವಂತ ಚಿಂತಕರು, ಹಿರಿಯರು, ಮೇಧಾವಿಗಳು ಎಲ್ಲರೂ ಇಂಟೆಲೆಕ್ಚುಯಲ್ಸ್ ಅಂತ ವಲಯ ಏನ್ ಹೇಳ್ತೀವಿ, ಥಿಂಕ್ ಟ್ಯಾಂಕ್ ಅಂತ, ಅವರೆಲ್ಲ ಸೇರ್ಕೊಂಡು ಇವತ್ತು ಬಂಜಾರರ ಹಕ್ಕನ್ನ ರಕ್ಷಣೆ ಮಾಡೋದಕ್ಕೆ ಅಂತ ಹೇಳಿ ಒಂದು ಸಮಿತಿಯನ್ನ ರಚನೆ ಮಾಡ್ಕೊಂಡ್ವಿ. ಆ ಸಮಿತಿನಲ್ಲಿ ನಾವೆಲ್ಲ ಪದಾಧಿಕಾರಿಗಳಿದ್ದೀವಿ. ಈಗ ರಾಜಾನಾಯಕ್ ಅವ್ರನ್ನ ಅಧ್ಯಕ್ಷ ಮಾಡಿದೀವಿ. ಅವರು ಈಗ ರಿಟೈರ್ಡ್ ಆಗಿದ್ದಾರೆ, ಫುಲ್ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸ್ಕೋಬೇಕು ಅಂತ ಹೇಳಿ ಅವ್ರನ್ನ ಅಧ್ಯಕ್ಷರಾಗಿ ನೇಮಕ ಮಾಡಿದೀವಿ. ಅವರು ಒಳ್ಳೆ ರೀತಿನಲ್ಲಿ ಎಲ್ಲರನ್ನೂ ಸೇರಿಸಿ ಸಂಘಟನೆ ಮಾಡಿದ್ದಾರೆ. ಇವತ್ತು ಉದ್ಘಾಟನೆ ಆಗಿದೆ. ನಮ್ಮ ಎಲ್ಲಾ ನಾಯಕರುಗಳು ಇಲ್ಲಿ ಭಾಗವಹಿಸಿರೋದು ಖುಷಿಯ ಸಂಗತಿ. ಇದನ್ನ ಯಾರು ದಿಕ್ ತಪ್ಪಿಸಬಾರ್ದು. ಹೋರಾಟಗಳನ್ನ ಪ್ರಾಮಾಣಿಕವಾದ ಹೋರಾಟ ಸಮುದಾಯದ ಪರವಾಗಿ ಮಾಡುವಾಗ ಸಾಕಷ್ಟು ಜನ ವೈಯಕ್ತಿಕ ಲಾಭಕ್ಕೆ, ರಾಜಕಾರಣಕ್ಕೆ ದಿಕ್ ತಪ್ಪಿಸೋದು ಅದು ಸಹಜವಾಗಿ ಇರುತ್ತೆ. ಪ್ರಾಮಾಣಿಕವಾಗಿ ಕೆಲವೇ ಜನ ಕೆಲಸ ಮಾಡೋರು ಇರ್ತಾರೆ, ಅಂತವ್ರನ್ನ ಗುರುತಿಸಿ ನಾವು ಕೆಲಸ ಮಾಡಿಸ್ಬೇಕಾಗಿದೆ. ಆತ ನಿಟ್ಟಿನಲ್ಲಿ ನಾವೊಂದಷ್ಟು ಯೋಜನೆಗಳನ್ನ ಹಾಕೊಂಡಿದೀವಿ. ನಮ್ಮಲ್ಲಿ ಮೂರ್ತಿ ನಾಯಕ್ ಅಂತಿದ್ರು, ನಮ್ಮಲ್ಲಿ ರಾಜಕೀಯವಾಗಿ ಒಂದಷ್ಟು ಜನ ತರಬೇತಿಗೊಳಿಸ್ಬೇಕು, ಮಹಿಳೆಯರನ್ನ ರಾಜಕೀಯವಾಗಿ ಬೆಳೆಸ್ಬೇಕು, ಸಂಘಟನೆಗೆ ತರಬೇಕು ಅನ್ನುವಂಥದ್ದು ಯೋಚನೆ ಎಲ್ಲ ಇತ್ತು. ಪಾಪ ಅವರು ತೀರ್ಕೊಂಡಿದ್ರಿಂದ ಅದು ನೆನೆಗುದಿಗೆ ಬಿತ್ತು. ಮತ್ತೆ ಆ ತರದ ಒಂದು ಚಾಲನೆ ಕೊಡ್ಬೇಕಾಗಿದೆ. ನಮ್ಮಲ್ಲಿ ಮಹಿಳಾ ನಾಯಕರಿಲ್ಲ. ಮತ್ತೆ ಆ, ಇರುವಂತ ಕೆಲವೇ ಬೆರಳಿಕೆ ನಾಯಕರಿಗೆ ಒಂದು ಮೂಲಭೂತವಾಗಿ ಆ, ನಾಯಕತ್ವದ ಗುಣಗಳನ್ನ ಬೆಳೆಸ್ಕೊಂಡು ಎಲ್ಲರನ್ನ ಸ್ವಾರ್ಥ ಬಿಟ್ಟು ಸಂಘಟಿತ ರೂಪದಲ್ಲಿ ತೆಗೆದುಕೊಂಡು ಹೋಗುವಂತ ಕೊರತೆ ಇದೆ. ಇದನ್ನೆಲ್ಲ ಪರಿಗಣಿಸ್ಕೊಂಡು ಇತ್ತೀಚಿನ ದಿನದಲ್ಲಿ ಸ್ವಲ್ಪ ಮಟ್ಟಿಗೆ ಸಂಘಟನೆ ಮಾಡ್ತಾ ಇದೀವಿ. ಆ ನಿಟ್ಟಲ್ಲಿ ಈ ಸಂಘ ಇವತ್ತು ಜಾರಿಗೆ ಬಂದಿದೆ. ಇಲ್ಲಿಂದ ನಾವೊಂದಷ್ಟು ಒಳ್ಳೆ ಕೆಲಸಗಳನ್ನ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ಇದಕ್ಕೆ ಕಾರಣಕರ್ತರಾದ ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳ್ತೀನಿ. ಆ ಮುಂದಿನ ದಿನದಲ್ಲಿ ಇದರ ರೂಪುರೇಷೆಗಳು ನಿರ್ಣಯವಾಗುತ್ತೆ ಇನ್ನೊಂದಷ್ಟು. ಈಗ ಆಲ್ರೆಡಿ ಬೈಲಾ ಎಲ್ಲ ಮಾಡಿದೀವಿ. ಆ ನಮ್ಮ ಸಮುದಾಯದ ಸಮಗ್ರ ಬೆಳವಣಿಗೆಗೆ ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ, ರಾಜಕೀಯವಾಗಿ, ಆ, ಬೌದ್ಧಿಕವಾಗಿ ಎಲ್ಲಾ ರೀತಿನಲ್ಲೂ ಬೆಳೆಸೋದಕ್ಕೆ, ಯುವಕರನ್ನ ಸಂಘಟಿಸೋದಕ್ಕೆ, ಯುವಕರಿಗೆ ದಾರಿ ತೋರಿಸೋದಕ್ಕೆ ಈ ಸಂಘ ಕೆಲಸ ಮಾಡುತ್ತೆ.